ಎಲ್ಲರಿಗೂ ಶರಣು ಶರಣಾರ್ಥಿ ಹಾಗೂ ಅಕ್ಕ ಮಹಾದೇವಿ ಜಯಂತಿಯ ಶುಭಾಶಯಗಳು. ಈ ದಿನ ನಾನು ಅಕ್ಕ ಮಹಾದೇವಿಯ ಒಂದು ವಚನವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ನನ್ನ ಯುಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯುಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅಕ್ಕ ಮಹಾದೇವಿಯ ಜೀವನ ಚರಿತ್ರೆ ಓದುತ್ತಾ ಹೋದಂತೆ ಅವಳ ಬಗ್ಗೆ ಇರ್ತಕ್ಕಂತಹ ಒಂದು ಆಸಕ್ತಿ ಮತ್ತು ಕುತೂಹಲ ನನ್ನನ್ನು ಹೆಚ್ಚಿಸ್ತಾ ಹೋಗ್ತದೆ. ಬಾಲ್ಯದಿಂದಲೂ ಕೂಡ ಅನೇಕ ಅಕ್ಕ ಮಹಾದೇವಿಯ ವಚನಗಳು ನನ್ನನ್ನು ಕಾಡ್ತಾ ಇದ್ದಾವೆ. ಇಂದಿಗೂ ಕೂಡ ಅವಳ ಜೀವನ ಚರಿತ್ರೆ ಇನ್ನಷ್ಟು ಓದಬೇಕೆಂಬ ಕುತೂಹಲ ಕೂಡ ನನ್ನನ್ನು ಹೆಚ್ಚು ಹೆಚ್ಚು ಕಾಡ್ತಾ ಇದೆ. ಕಾರಣ, 22ನೇ ಶತಮಾನದಲ್ಲಿ ಇಲ್ಲದೇ ಇರ್ತಕ್ಕಂಥ ಹೆಣ್ಣಿಗೆ ಸ್ವಾತಂತ್ರ್ಯ ಇದ್ದರೂ ಕೂಡ ಅವಳಲ್ಲಿ ಇರ್ತಕ್ಕಂಥ ಆ ಧೈರ್ಯ, ಅವಳಲ್ಲಿ ಇರ್ತಕ್ಕಂಥ ಆ ತ್ಯಾಗ, ಅವಳಲ್ಲಿ ಇರ್ತಕ್ಕಂಥ ಆ ಗಟ್ಟಿತನ ಇದೆಯಲ್ಲ, ಅದು ಇಂದಿನ ಮಹಿಳೆಯರಲ್ಲಿ ಎಷ್ಟು ಸ್ವಾತಂತ್ರ್ಯ, ಎಷ್ಟು ಶಿಕ್ಷಣ ಪಡೆದುಕೊಂಡಿರ್ತಕ್ಕಂಥ ಮಹಿಳೆಯಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಕ್ಕ ಮಹಾದೇವಿಯ ಒಂದು ವಚನ, ಯಾವ ವಚನಪ್ಪ ಅಂತಂದರೆ, ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಬಾವಿಗಳುಂಟು, ಅಂಗ ಶೀತಕ್ಕೆ ಬೀಸಾಡಿದ ಅರಿವೆಗಳುಂಟು, ಎನ್ನ ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನನುಂಟು. ಯಾಕೆ ಅಕ್ಕ ಮಹಾದೇವಿ ಹಸಿವಾದರೆ ಭಿಕ್ಷಾ ನಾನು ಉಣ್ತೀನಿ, ಯಾಕೆ ನಾನು ಹಾಳು ದೇಗುಲಗಳವ ಮಲಗಲಿಕ್ಕೆ ಅಂತ ಹೇಳ್ತಾಳಪ್ಪ ಅಂತಂದರೆ, ಅಕ್ಕ ಮಹಾದೇವಿ ಜೀವನ ಚರಿತ್ರೆಯನ್ನು ಓದ್ತಾ ಹೋದರೆ ಅದು ಅರ್ಥ ಆಗುತ್ತೆ. ಆದರೆ ಇಲ್ಲಿ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅಕ್ಕ ಮಹಾದೇವಿ ಮದುವೆ ಆಗಬೇಕಂತಕ್ಕಂಥ ಒಂದು ವಿಚಾರ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಕೂಡ ಒಂದು ರಾಜನ ಇರುವ ಕಾರಣ, ರಾಜನ ಒಂದು ಆಸೆಗೋಸ್ಕರ ರಾಜ ಈಕೆಯನ್ನು ಪಡಿಬೇಕಂತಕ್ಕಂಥ ಹಂಬಲದಿಂದ ಮದುವೆ ಆಗ್ತಾನೆ. ಆದರೆ ಒಂದು ಏನಪ್ಪ ಅಂತಂದರೆ ನಿಬಂಧನೆಯನ್ನು ಹಾಕ್ತಾಳೆ, ನಾನಾಗೆ ಒಲಿದು ಬರುವವರೆಗೂ ನೀನು ನನ್ನ ಸಮೀಪ, ನನ್ನ ಬಳಿ ಬರುವ ಹಾಗಿಲ್ಲ ಅಂತೇಳಿ. ಮದುವೆ ಆಗ್ತದೆ. ಹೀಗೆ ಅರಮನೆಯಲ್ಲಿ ಸ್ವಲ್ಪ ದಿನ ಇರ್ತಾಳೆ. ಒಂದಿನ ಸಾಯಂಕಾಲ ಆಕೆ ಉದ್ಯಾನವನದಲ್ಲಿ ಅರಮನೆಯ ಅಂಗಳದಲ್ಲಿ ವಿಹಾರ ಮಾಡ್ತಿರ್ಬೇಕಾದ್ರೆ ಆಕೆಯ ಕೈಯನ್ನು ಬಲವಂತವಾಗಿ ಹಿಡಿತಾನೆ. ಆ ಒಂದು ಸಂದರ್ಭದಲ್ಲಿ ಅಕ್ಕ ಮಹಾದೇವಿ, ನನ್ನ ನಿಬಂಧನೆ, ನಾನು ಹಾಕಿರ್ತಕ್ಕಂಥ ಒಂದು ನಿಬಂಧನೆ ನೀನು ಉಲ್ಲಂಘಿಸಿದೆಯಾ ಅಂತೇಳಿ ತಿಳ್ಕೊಂಡು ಅಲ್ಲಿ ಇರ್ತಕ್ಕಂತಹ ತನ್ನ ಬಟ್ಟೆಗಳನ್ನು ಕಳಚಿ ಅರಮನೆಯನ್ನು ತೊರೆದು ಹೋಗಬೇಕಾದ್ರೆ ಬೀದಿಯಲ್ಲಿ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅವರ ತಾಯಿಗೆ ನಿನ್ನ ಮಗಳು ಈ ರೀತಿಯಾಗಿ ಹೋಗ್ತಾ ಇದ್ದಾಳೆ ಅಂತಕ್ಕಂಥ ವಿಷಯ ಮುಟ್ಟಿಸಿದಾಗ ತಾಯಿ ಆಕೆ ಬಳಿ ಬಂದು, ಇರ್ತಕ್ಕಂಥ ಒಬ್ಬಳೇ ಒಬ್ಬಳ ಮಗಳು ಈ ರೀತಿಯಾಗಿ ಹೋಗ್ತಾ ಇದ್ದಾಳೆ ಅಂದರೆ ಯಾವ ತಾಯಿಗೆ ತಾನೇ ದುಃಖ ಆಗಲ್ಲ, ಬೇಡವಾ ನೀನು ಹೋಗಬೇಡ, ಬಾ ಮನೆಗೆ ಅಂತ ಕರಿತಾಳೆ. ಆದರೂ ಕೂಡ ಇಲ್ಲ, ನಾನು ಹೋಗ್ತೀನಿ, ನಾನು ಚನ್ನಮಲ್ಲಿಕಾರ್ಜುನ ಹತ್ರ ಹೋಗ್ತೀನಿ ಅಂತೇಳಿ ಹೋಗ್ತಿರ್ಬೇಕಾದ್ರೆ, ಇಲ್ಲ ಬೇಡ, ನೀನು ಇನ್ನೂ ನನಗೆ ಕೂಸು, ನಿನಗೆ ಕೊಟ್ಟಿರ್ತಕ್ಕಂಥ ಚಂದಮಾಮನನ್ನು ತೋರಿಸಿ ಕೈತುತ್ತು ತೋರಿಸಿ ತಿನ್ನಿಸಿರ್ತಕ್ಕಂತಹ ಒಂದು ನೆನಪೇ ನನಗೆ ಆರಿಲ್ಲ. ಅಂಥ ಸಂದರ್ಭದಲ್ಲಿ ನೀನು ಈ ರೀತಿ ಹೋಗೋದು ಯಾವ ಸರಿ, ಹೋಗಬೇಡ ಅಂತ ಹೇಳಿ ಹೇಳಿದಾಗ, ನೀನು ಎಲ್ಲಿರ್ತೀಯ, ಎಲ್ಲಿ ಊಟ ಮಾಡ್ತೀಯ, ಎಲ್ಲಿ ಮಲಗ್ತೀಯ, ಹೇಗೋ ಇರ್ತೀಯ ಅಂತಕ್ಕಂಥ ಪ್ರಶ್ನೆಗೆ ಅಕ್ಕ ಮಹಾದೇವಿ ಕೊಡ್ತಾಳಲ್ಲ ಉತ್ತರ, ಅದು ಯಾವ ಒಂದು ಎಷ್ಟೇ ವಿದ್ಯಾವಂತರಾಗಿದ್ದರೂ ಕೂಡ ಆ ರೀತಿಯಾಗಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅಕ್ಕ ಮಹಾದೇವಿ ಹಸಿವಾದರೆ ಭಿಕ್ಷಾನ್ನಗಳುಂಟು, ನನಗೆ ಮನೆಗಳಿದ್ದಾವೆ, ಹಸಿವಾದರೆ ಅಲ್ಲೆಲ್ಲ ನಾನು ಉಣ್ತೀನಿ. ತೃಷೆಯಾದಡೆ ಕೆರೆ ಬಾವಿಗಳುಂಟು, ನೀರಡಿಕೆಯಾದರೆ ಕೆರೆಗಳಿದ್ದಾವೆ, ಬಾವಿಗಳಿದ್ದಾವೆ, ಅಲ್ಲಿ ನೀರನ್ನು ಕುಡಿತೀನಿ. ಶಯನಕ್ಕೆ ಹಾಳು ದೇಗುಲಗಳುಂಟು, ಮಲಗಲಿಕ್ಕೆ ಅನೇಕ ದೇವಾಲಯಗಳದಾವೆ, ಅಲ್ಲಿ ನಾನು ಮಲಗ್ತೀನಿ. ಅಂಗಸೀತಕ್ಕೆ, ನನ್ನ ದೇಹವನ್ನು ಮುಚ್ಚಲಿಕ್ಕೆ ಅನೇಕ ಬೀಸಾಡಿರ್ತಕ್ಕಂಥ ಅರಿವೆಗಳದಾವ, ಅವನ್ನು ನಾನು ಮುಚ್ಕೋತೀನಿ. ಈ ಎಲ್ಲದಕ್ಕಿಂತ ಮಿಗಿಲಾಗಿ ಏನಪ್ಪ ಅಂತಂದ್ರೆ, ನನ್ನ ಜೊತೆಗೆ ನನ್ನ ಆತ್ಮದೊಂದಿಗೆ ಚನ್ನ ಮಲ್ಲಿಕಾರ್ಜುನದನ ನನ್ನ ಸಂಗಾತಿಯಾಗಿ, ನನ್ನ ದೈವವಾಗಿ ಅಂಥೇಳಿ ಅಕ್ಕ ಮಹಾದೇವಿ ತನ್ನ ತಾಯಿಗೆ ಉತ್ತರವನ್ನು ನೀಡ್ತಾಳೆ. ಇಂಥ ಗಟ್ಟಿಯಾಗಿರ್ತಕ್ಕಂಥ ಉತ್ತರ 22ನೇ ಶತಮಾನದಲ್ಲಿ ಇರ್ತಕ್ಕಂಥ ಯಾವುದೇ ಹೆಣ್ಣಿಗೂ ಅಥವಾ ಯಾವುದೇ ರೀತಿಯ ಉನ್ನತ ಶಿಕ್ಷಣ ಪಡೆದಿರ್ತಕ್ಕಂಥ ಸ್ತ್ರೀಯರಿಗೂ ಕೊಡದೇ ಇರತಕ್ಕಂಥ ಉತ್ತರಗಳು ಅಕ್ಕ ಮಹಾದೇವಿ 12ನೇ ಶತಮಾನದಲ್ಲಿಯೇ ಕೊಟ್ಟಿದ್ದಾರೆ. ಹಾಗಾಗಿ ಅಕ್ಕ ಮಹಾದೇವಿಯ ಬಗ್ಗೆ ಅನೇಕ ವಚನಗಳು ನನ್ನ ಇನ್ನೂ ಕಾಡ್ತಾ ಇದ್ದಾವೆ. ಮತ್ತೊಂದು ವಚನದೊಂದಿಗೆ ಅಥವಾ ಮತ್ತೊಂದು ವಿಷಯದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.